ಆಂಧ್ರದ ಕರ್ನೂಲಿನಲ್ಲಿ ಆದಂತಹ ಈ ಬಸ್ ದುರಂತ, ಬೆಂಕಿಯ ದುರಂತಕ್ಕೆ ಕಾರಣ ಒಂದು ಬೈಕ್ಗೆ ಡಿಕ್ಕಿ ಹೊಡೆದ ಕಾರಣ ಆ ಬೈಕ್ನ ಪೆಟ್ರೋಲ್ ಟ್ಯಾಂಕ್ ಬ್ಲಾಸ್ಟ್ ಆಗಿ ಆ ಒಂದು ಬೆಂಕಿ ಬಸ್ಗೆ ಹತ್ಕೊಳ್ಳುತ್ತೆ. ಇನ್ನು ಈ ಪ್ರಯಾಣಿಕರು ಯಾರೆಲ್ಲ ಇದ್ರು ಇದರಲ್ಲಿ ಅನ್ನುವಂತಹ ಪಟ್ಟಿ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಬಸ್ನಲ್ಲಿದ್ರು ನಲವತ್ತು ಪ್ರಯಾಣಿಕರು, ಆ ಪ್ರಯಾಣಿಕರ ಲಿಸ್ಟ್ ಸಿಕ್ಕಿದೆ. ಬಸ್ನಲ್ಲಿದ್ದ ಬಹುತೇಕ ಪ್ರಯಾಣಿಕರು ಆಂಧ್ರದವರೇ, ಆಂಧ್ರಕ್ಕೆ ಸೇರಿದವರೇ. ಶ್ರೀಹರ್ಷ, ಶಿವ, ಸ್ಯಾಮ್, ಮೇಘಾನಂದ, ಧಾತ್ರಿ, ರಾಮಾರೆಡ್ಡಿ, ಅಮೃತಕುಮಾರ್, ಚಂದನ, ಸೂರ್ಯ, ಉಮಾಪತಿ, ಪಂಕಜ್, ಹಾರಿಕಾ, ಕೀರ್ತಿ, ತರುಣ್ ಸೇರಿದಂತೆ ಒಟ್ಟು ನಲವತ್ತು ಜನ. ವೇಣುಗೋಪಾಲ್, ಆಕಾಶ್, ಮೊಹಮ್ಮದ್, ಜಯಂತ್, ಅಶ್ವಿನ್ ರೆಡ್ಡಿ, ಸತ್ಯ, ಸುಬ್ರಹ್ಮಣ್ಯ, ಇನ್ನು ಪ್ರಶಾಂತ್, ಆರ್ಗಾ, ನವೀನ್ ಕುಮಾರ್, ರಮೇಶ್, ವೇಣುಗುಂಡ ಬಸ್ನಲ್ಲಿದ್ದಂತಹ ಪ್ರಯಾಣಿಕರ ಲಿಸ್ಟ್ ಇದು. ಒಟ್ಟು ನಲವತ್ತು ಜನ ಈ ಒಂದು ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ರು ಅನ್ನೋದು ಈ ಒಂದು ಲಿಸ್ಟ್ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಯಾರ್ಯಾರು ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ರು ಆ ಒಂದು ಲಿಸ್ಟ್ ಅನ್ನು ಕೂಡ ನಾವು ಮತ್ತೊಂದು ಕಡೆ ದೃಶ್ಯದಲ್ಲಿ ನೋಡ್ಬೋದು. ನಲವತ್ತು ಜನ ಪ್ರಯಾಣಿಕರ ಲಿಸ್ಟ್ ಕೂಡ ಲಭ್ಯ ಆಗಿದೆ. ಆ ನಲವತ್ತು ಜನರಲ್ಲಿ ಹತ್ತೊಂಬತ್ತು ಜನ ಸಜೀವ ದಹನ ಆಗಿ ಹೋಗಿದ್ದಾರೆ. ಅವರ ಒಂದು ಗುರುತು ಕೂಡ ಸಿಕ್ಕಿದೆ, ಇಪ್ಪತ್ತು ಜನ ಅಂತ ಹೇಳಲಾಗ್ತಾ ಇದೆ. ಆ ಇನ್ನು ಇಪ್ಪತ್ತು ಜನ ಬದುಕುಳಿದಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ. ಇದೇ ಇದೇ ವಿಚಾರಕ್ಕೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಜಯ್ ಜಾಯ್ನ್ ಆಗ್ತಾ ಇದ್ದಾರೆ ಕಾವೇರಿ ಟ್ರಾವೆಲ್ಸ್ ಇಂದ. ಎಸ್ ಅಜಯ್, ನೋಡ್ತಾ ಇದ್ದೀವಿ ಒಂದ್ ಕಡೆ ಈ ಒಂದು ದುರಂತ ಏನಿದೆ ನಿಜಕ್ಕೂ ಒಂದು ಬೇಸರದ ಸಂಗತಿ. ಯಾಕಂದ್ರೆ ಪ್ರತಿ ಬಾರಿ ಇಂತಹ ಬಸ್ ದುರಂತ ಆದಾಗ್ಲೆಲ್ಲವೂ ಕೂಡ ನಾವು ಬಸ್ ಬಗ್ಗೆ ಕೇಳ್ಕೊಳ್ತೀವಿ, ಯಾವ ಕಂಡೀಷನ್ ಅಲ್ಲಿ ಇತ್ತು ಅಂತ ನೋಡ್ತಿರ್ತೀವಿ. ಎ ಸಿ ಬಸ್ ದುರಂತ ಆದ ಸಂದರ್ಭದಲ್ಲೆಲ್ಲವೂ ಕೂಡ ಹತ್ತಕ್ಕಿಂತ ಹೆಚ್ಚು ಜನನೇ ಸಾವಿಗೀಡಾಗಿದ್ದಾರೆ. ಎಷ್ಟೋ ಕಡೆಗಳಲ್ಲಿ ಸಂಪೂರ್ಣ ಪ್ರಯಾಣಿಕರು ಕೂಡ ಸಾವಿಗೀಡಾದ ಪ್ರಕರಣಗಳನ್ನ ನೋಡ್ತೀವಿ. ಬಟ್ ಆದ್ರೆ ಇಲ್ಲಿ ಇಪ್ಪತ್ತು ಜನ ಪಾರಾಗಿದ್ದಾರೆ, ಇಪ್ಪತ್ತು ಜನ ಸುಟ್ಟು ಕರಕಲಾಗಿದ್ದಾರೆ. ಅಂದ್ರೆ ಇನ್ನುಳಿದಂಥವರಿಗೆ ಬದುಕುಳಿಯೋದಕ್ಕೆ ಚಾನ್ಸೇ ಇರ್ಲಿಲ್ವಾ ಹೇಗೆ?
ಖಂಡಿತ ಶಿಲ್ಪ, ಅಂದ್ರೆ ಹೈದರಾಬಾದ್ದಿಂದ ಬೆಂಗಳೂರಿಗೆ ಬರ್ತಿದ್ದಂಥ ಖಾಸಗಿ ಬಸ್ನಲ್ಲಿ ಕಾಣಿಸ್ಕೊಂಡಿದ್ದಂಥ ಬೆಂಕಿಯಿಂದಾಗಿ ಪ್ರಯಾಣ ಮಾಡ್ತಿದ್ದಂಥ ಇಪ್ಪತ್ತು ಜನ ಪ್ರಯಾಣಿಕರು ಆ ಒಂದು ಸಂದರ್ಭದಲ್ಲೇ ಸುಟ್ಟು ಕರ್ಕಲಾಗಿದ್ದಾರೆ, ಸಜೀವವಾಗಿ ದಹನವಾಗಿದ್ದಾರೆ. ಇನ್ನು ಉಳಿದಂಥ ಇಪ್ಪತ್ತು ಜನ ಪ್ರಯಾಣಿಕರು ಅಲ್ಲಿರುವಂಥ ಎಮರ್ಜೆನ್ಸಿ ಗೇಟ್ ಏನು ಡೋರ್ ಇರುತ್ತೆ ಅದನ್ನ ಒಡೆದು ಜೊತೆಗೆ ಗ್ಲಾಸನ್ನು ಒಡೆದಾಗ ಕೂಡ ಅಲ್ಲಿಂದ ಈಚೆ ಬಂದು ತಮ್ಮ ಪ್ರಾಣವನ್ನು ಕೂಡ ಉಳಿಸ್ಕೊಂಡಿರುವಂಥದ್ದು. ಜೊತೆಗೆ ಬೆಂಗಳೂರಿಗೆ ಬರ್ತಾ ಇದ್ದಂಥ ಈ ಕಾವೇರಿ ಟ್ರಾವೆಲ್ಸ್ ಏನಿದೆ, ಆ ಬೆಂಗಳೂರಿನ ಮಾರತಳ್ಳಿ ಬಳಿ ಇರುವಂಥ ಈ ಒಂದು ಕಾವೇರಿ ಟ್ರಾ ಕಾವೇರಿ ಟ್ರಾವೆಲ್ಸ್ ಆಫೀಸ್ ಕೂಡ ಇದೆ. ಇಲ್ಲಿಂದ ಕೆಲವೊಂದಷ್ಟು ಪ್ರಯಾಣಿಕರು ಆ ಒಂದು ಬುಕ್ಮನ್ನ ಮಾಡಿದಂಥ ಸಂದರ್ಭದಲ್ಲಿ ಕೆಲಿ ಇಲ್ಲಿ ಬರುವಂತ ಬರುವಂಥ ಪ್ರಯಾಣಿಕರು ಏನು ಪಿಕಪ್ ಏನಿರುತ್ತೆ, ಜೊತೆಗೆ ಡ್ರಾಪ್ ಏನಿರುತ್ತೆ ಇಲ್ಲಿಂದ ಹೋಗ್ತಾರೆ. ಜೊತೆಗೆ ಡ್ರಾಪನ್ನು ಕೂಡ ಇದೇ ಕಚೇರಿಯ ಮುಂಭಾಗದಲ್ಲಿ ಕೂಡ ಇಲ್ಲಿ ಬಂದು ಹೋಗ್ತಾರೆ. ಅದೇ ರೀತಿಯಾಗಿ ನಿನ್ನೆ ತಡರಾತ್ರಿ ಆಗಿರುವಂಥ ಈ ಒಂದು ದುರ್ಘಟನೆ ಅಂದ್ರೆ ಪ್ರಮುಖವಾಗಿ ಬೆಂಗಳೂರಿಗೆ ಬರ್ತಾ ಇದ್ದಂಥ ಕಾವೇರಿ ಟ್ರಾವೆಲ್ಸ್ ಏನಿದೆ ಅದು ಕರ್ನೂಲ್ ಬಳಿ ಬಂದಂಥ ಸಂದರ್ಭದಲ್ಲಿ ಒಂದು ಟೂ ವೀಲರ್ಗೆ ಡಿಕ್ಕಿಯನ್ನು ಹೊಡಿತಾನೆ. ಆ ಒಂದು ಸಂದರ್ಭದಲ್ಲಿ ಆ ಡಿಕ್ಕಿಯ ರಭಸದಿಂದಾಗಿ ಅಲ್ಲಿ ಟೂ ವೀಲರ್ ಏನಿದೆ ಬಸ್ನ ಕೆಳಭಾಗದಲ್ಲಿ ಕೂಡ ಸಿಕ್ಕಾಕೊಳ್ಳುತ್ತೆ. ಆ ಒಂದು ಸಂದರ್ಭದಲ್ಲಿ ಬಸ್ ಡ್ರೈವರ್ ಕೂಡ ಸಾಕಷ್ಟು ಸ್ಪೀಡಲ್ಲಿ ಇರ್ತಾನೆ. ಅತಿಯಾದಂತಹ ಓವರ್ ಒಂದು ಸ್ಪೀಡಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಬೈಕ್ ಏನಿದೆ ನಾನ್ನೂರು ಮೀಟರ್ವರೆಗೂ ಕೂಡ ಎಳೆದು ಹೋಗ್ತಾನೆ. ನಂತರ ಅಲ್ಲಿ ಒಂದು ಫ್ಯೂಯಲ್ ಟ್ಯಾಂಕ್ ಏನಿದೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಬಸ್ಟ್ ಆಗುತ್ತೆ. ನಂತರ ಕೂಡ ಫೈರ್ ಜಾಸ್ತಿ ಮಟ್ಟದಲ್ಲಿ ಬೆಂಕಿ ಕೆನ್ನಾಲಿಗೆ ಸೇರ್ಕೊಳ್ಳುತ್ತೆ. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಪ್ರಯಾಣಿಕರು ಗಾಢ ನಿದ್ರೆಯಲ್ಲಿ ಇರ್ತಾರೆ. ಆಲ್ಮೋಸ್ಟ್ ಒಂದು ಎರಡೂವರೆ ಎರಡು ಮುಕ್ಕಾಲಾದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಾಕಷ್ಟು ಗಾಢ ನಿದ್ರೆಯಲ್ಲಿ ಇರ್ತಾರೆ. ಕೆಲವರು ಅದರಲ್ಲೂ ಕೂಡ ಪ್ರಯಾಣಿಕರಾಗಿ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ನಿರ್ವಾಹಕ ಸೇರಿದಂತೆ ಆ ಚಾಲಕ ಕೂಡ ಇದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಬಸ್ಗೆ ಬೆಂಕಿ ಹತ್ಕೊಂಡಂಥ ಸಂದರ್ಭದಲ್ಲಿ ಹೊಗೆ ಕೂಡ ಸಾಕಷ್ಟು ಸಹ ಬರ್ತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಅವ್ರು ಏಳಿಸುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಆದರೆ ಯಾವಾಗ ಬೆಂಕಿಯ ಕೆನ್ನಾಲಿಗೆ ಜಾಸ್ತಿ ಆಗುತ್ತೋ ಇಮಿಡಿಯೇಟ್ ಆಗಿ ಅಲ್ಲಿದ್ದಂಥ ಚಾಲಕ ಆಗಿರ್ಬೋದು ಜೊತೆಗೆ ನಿರ್ವಾಹಕ ಇಬ್ಬರು ಕೂಡ ಇಳಿದು ಬಿಡ್ತಾರೆ. ಆದರೆ ಅಲ್ಲಿ ಹೊಗೆ ಬಂದಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ಪ್ರಯಾಣಿಕರು ಅಂದರೆ ಕೆಳಭಾಗದಲ್ಲ ಇರುವಂಥ ಸ್ಲೀಪರ್ ಕೋಚ್ ಏನಿದೆ ಅಲ್ಲಿ ಒಂದು ಇಪ್ಪತ್ತು ಜನ ನಿದ್ದೆಯನ್ನು ಮಾಡ್ತಾ ಇರ್ತಾರೆ. ಇನ್ನು ಮೇಲ್ಭಾಗದಲ್ಲಿ ಇರುವಂಥ ಸ್ಲೀಪರ್ ಕೋಚ್ ಏನಿದೆ ಅಲ್ಲಿ ಒಂದು ಇಪ್ಪತ್ತು ಜನ ನಿದ್ದೆ ನಿದ್ದೆನ ಮಾಡ್ತಾ ಇರ್ತಾರೆ. ಅಲ್ಲಿ ಕೆಳಗಡೆ ಇದ್ದಂಥವ್ರಿಗೆ ಈಸಿಯಾಗಿ ಅಲ್ಲಿ ಎಕ್ಸಿಟ್ ಡೋರ್ ಅಂತ ಏನಿದೆ ಎಮರ್ಜೆನ್ಸಿ ಡೋರು, ಅಲ್ಲಿ ಆ ಒಂದು ಆ ಡೋರ್ನ ಒಡೆದು ಈಚೆ ಬರ್ತಾರೆ. ಕೆಲವರು ಗ್ಲಾಸನ್ನು ಒಡೆದು ಈಚೆ ಬರ್ತಾರೆ. ಆದರೆ ಮೇಲ್ಭಾಗದ ಒಂದು ಸ್ಲೀಪರ್ ಕೋಚ್ ಏನಿದೆ ಅಲ್ಲಿ ಇದ್ದವ್ರಿಗೆ ಯಾವುದೇ ರೀತಿಯಾದಂಥ ಈಚೆ ಬರೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಸಾಕಷ್ಟು ಅಲ್ಲಿ ಯಾವುದೇ ರೀತಿಯಾದಂಥ ಎಮರ್ಜೆನ್ಸಿ ಎಕ್ಸಿಟ್ ಕೂಡ ಇರೋದಿಲ್ಲ. ಅವರು ನೇರವಾಗಿ ಕಂಬಿನ ಇಳ್ಕೊಂಡು ಕೆಳಗಡೆ ಬಂದು ಈಚೆ ಬರಬೇಕಾಗುತ್ತೆ. ಆದರೆ ಅಲ್ಲಿ ಬಂದು ಇರೋರಿಗೆ ಯಾವುದೇ ರೀತಿಯಾದಂಥ ಈಚೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ಆ ಒಂದು ಬೆಂಕಿಯ ಕೆನ್ನಲಿಗೆಯಿಂದಾಗಿ ಇಪ್ಪತ್ತು ಜನ ಸ್ಥಳದಲ್ಲೇ ಸುಟ್ಟು ಕರಕಲಾಗಿದ್ದಾರೆ. ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಈಗಾಗಲೇ ಆಂಧ್ರದ ಡಿ I G Praveen ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇದುವರೆಗೂ ಒಂದು ಹತ್ತರಿಂದ ಹನ್ನೊಂದು ಮೃತದೇಹವನ್ನ ಆ ಒಂದು ಈಚೆಗೆ ತೆಗೆಲಾಗಿದೆ. ಜೊತೆಗೆ ಡಿ ಎನ್ ಎ ಪರೀಕ್ಷೆ ಮಾಡಬೇಕಾಗುತ್ತೆ. ಅಂದ್ರೆ ಈ ಒಂದು ಬಾಡಿ ಯಾರಿಗೆ ಸೇರಿದ್ದು ಅನ್ನೋದನ್ನ ತರೀಕ್ಷ ಪರೀಕ್ಷೆನ ಮಾಡಬೇಕಾಗುತ್ತೆ. ಜೊತೆಗೆ ಸ್ಥಳಕ್ಕೆ ಈಗಾಗಲೇ ಎಫ್ ಎಸ್ ಎಲ್ ತಜ್ಞರು ಕೂಡ ಬಂದಿದ್ದಾರೆ. ಅಲ್ಲಿ ಆ ಒಂದು ಪರೀಕ್ಷೆಯನ್ನು ಕೂಡ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಸತ್ತಿರುವಂತ ಇಪ್ಪತ್ತು ಜನ ಯಾರು, ಅವರ ಗುರುತು ಏನು, ಅವರು ಯಾರು ಒಂದು ಆ ಕುಟುಂಬಕ್ಕೆ ಸೇರಿದ್ದವರು, ಹೀಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೂಡ ಬೇಕಾಗುತ್ತೆ. ಹೀಗಾಗಿ ಆ ಒಂದು ಕಾರ್ಯದಲ್ಲಿ ಕೂಡ ಅಲ್ಲಿರುವಂತಹ ಜಿಲ್ಲಾಧಿಕಾರಿಗಳು ಸೇರಿದಂತೆ ಪೊಲೀಸರು ಸೇರಿದಂತೆ ಕೆಲವೊಂದಷ್ಟು ಗೃಹ ಸಚಿವರು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಮಾಹಿತಿಯನ್ನು ಪಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಶ್ರುತಿ,
ಅಜಯ್, ನೋಡ್ತಾ ಇದೀವಿ ಕಾವೇರಿ ಟ್ರಾವೆಲ್ಸ್ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ಕಲೆ ಹಾಕ್ಬೇಕಾಗುತ್ತೆ. ಇದೇ ಸಂದರ್ಭದಲ್ಲಿ ನೀವು ಕೂಡ ಅಲ್ಲೇ ಇದ್ದೀರಿ. ಈ ಕಾವೇರಿ ಟ್ರಾವೆಲ್ಸ್ ಹೆಂಗೆ, ಹಿಸ್ಟ್ರಿ ಏನು, ಇಂತಹ ದುರ್ಘಟನೆಗಳು ಆದಂತಹ ವಿಚಾರಗಳು ಇದೆಯಾ ಈ ಹಿಂದೆ, ಹಿಸ್ಟರಿ ಇದೆಯಾ, ಅಥವಾ ಇದೇ ಮೊದಲ ಇಂತಹ ಒಂದು ಅತಿದೊಡ್ಡ ದುರಂತ ಆಗಿರೋದು, ಅಥವಾ ಈ ಬಸ್ ಕಂಡೀಷನ್ ಹೇಗಿತ್ತು, ಈ ಕುರಿತಾದಂತಹ ಮಾಹಿತಿ ಏನಾದ್ರು ಲಭ್ಯ ಆಗ್ತಾ ಇದೆಯಾ ಅಜಯ್?
ಶ್ರುತಿ, ಖಂಡಿತ. ಅಂದ್ರೆ ಈ ಕಾವೇರಿ ಟ್ರಾವೆಲ್ಸ್ ಹಲವು ವರ್ಷಗಳಿಂದಲೂ ಕೂಡ ಸಾಕಷ್ಟು ಬ್ರಾಂಚ್ಗಳನ್ನ ಹೊಂದಿದೆ. ಚಾಮರಾಜಪೇಟೆಯಲ್ಲಿ ಟಿ ಆರ್ ಮೇಲ್ ಇರುವಂತ ಆ ಒಂದು ಜಾಗದಲ್ಲಿ ದೊಡ್ಡ ಬ್ರಾಂಚ್ ಇದೆ. ಜೊತೆಗೆ ಆ ಒಂದು ಬ್ರಾಂಚ್ನಿಂದ ಹಲವು ಬ್ರಾಂಚ್ಗಳು ಅಂದ್ರೆ ಬೆಂಗಳೂರಿನ ನಾನಾ ಭಾಗದಲ್ಲಿ, ಅದು ಕೂಡ ಔಟ್ಸ್ಕರ್ಟ್ ಅಲ್ಲಿ ಕೂಡ ಜಾಸ್ತಿ ಕಾವೇರಿ ಟ್ರಾವೆಲ್ಸ್ ಅನ್ನುವಂತ ಆಫೀಸ್ಗಳನ್ನ ತೆರೆಯಲಾಗಿದೆ. ಜೊತೆಗೆ ಇಲ್ಲಿಂದ ಹೋಗುವಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಏನು ಪ್ರಯಾಣಿಕರು ಇರ್ತಾರೆ, ಅವರು ಇಲ್ಲಿ ಬಂದು ಸೀಟನ್ನ ಬುಕ್ ಮಾಡುವಂಥದ್ದು, ಜೊತೆಗೆ ಇಲ್ಲಿ ಟಿಕೆಟ್ ಬುಕ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿಂದ ಹೋಗುವಂತ ಸಂದರ್ಭದಲ್ಲಿ ಕೂಡ ಮಾರತಳ್ಳಿ ಡ್ರಾಪ್ ಸೇರಿದಂತೆ ಸಿಲ್ಕ್ ಬೋರ್ಡ್ ಆಗಿರ್ಬೋದು, ಇಲ್ಲಿಂದ ನೇರವಾಗಿ ಹೈದರಾಬಾದು ಸೇರಿದಂತೆ ಎಲ್ಲಾ ಕಡೆನೂ ಹೋಗುವಂತ ಆ ಒಂದು ಟ್ರಿಪ್ ಅನ್ನ ಮಾಡ್ಕೊಂಡಿರ್ತಾರೆ. ಜೊತೆಗೆ ಹೈದರಾಬಾದು, ಕುರ್ನೂಲು, ನೆಲ್ಲೂರು ಜೆ ಸೇರಿದಂತೆ ಬೇರೆ ಬೇರೆ ಕಡೆಗಳನ್ನು ಕೂಡ ಸಾಕಷ್ಟು ವರ್ಷದಿಂದ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ. ಹೈದರಾಬಾದ್ ಸೇರಿದಂತೆ ಬೇರೆ ಬೇರೆ ಒಂದು ರಾಜ್ಯಗಳಿಗೆ ಈ ಒಂದು ಒಂದು ಟ್ರಾವೆಲ್ಸ್ ಕೂಡ ಒಂದು ಪ್ರಯಾಣವನ್ನ ಮಾಡುತ್ತೆ, ಸಾಕಷ್ಟು ಹೆಸರು ಕೂಡ ಮಾಡಿದೆ. ಆದ್ರೆ ಬಸ್ ವಿಚಾರಕ್ಕೆ ಬಂದಂತೆ ಕೆಲವೊಂದಷ್ಟು ಮಾಹಿತಿ ಇದೆ. ಆಲ್ಮೋಸ್ಟ್ ಗುಡ್ ಕಂಡೀಷನ್ ಇರುವಂತ ಬಸ್ಸು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಆಕ್ಸಿಡೆಂಟ್ ಆಗೋದಕ್ಕೆ ಕಾರಣ, ಈ ರೀತಿಯಾಗಿ ಬೆಂಕಿ ಹತ್ಕೊಳ್ಳೋದಕ್ಕೆ ಕಾರಣ ಅಂತ ಅಂದ್ರೆ ಟೂ ವೀಲರ್ನಿಂದ ಈ ಒಂದು ಬೆಂಕಿಯ ಅವಘಡ ನಡೆದಿರುವಂಥದ್ದು. ಯಾಕಂದ್ರೆ ಆ ಒಂದು ಟೂ ವೀಲರ್ ಅಡ್ಡ ಬಂದಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದಂತ ವೇಳೆಯಲ್ಲಿ ಬಸ್ ಬಸ್ನ ಕೆಳಭಾಗದಲ್ಲಿ ಬಸ್ ಆ ಒಂದು ಬೈಕ್ ಸಿಗಾಕೊಳ್ಳುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಬಸ್ನ ಕೆಳಗಡೆ ಸಿಗಾಕೊಂಡಿದ್ದಂಥ ಬೈಕ್ನ ನಾನ್ನೂರು ಕಿಲೋಮೀಟರ್ ಅಷ್ಟು, ಯಾಕಂದ್ರೆ ಬಸ್ಸು ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಇರುತ್ತೆ ಹೈವೇಲಿ ಇದ್ದಂಥ ಸಂದರ್ಭದಲ್ಲಿ, ಆವಾಗ ಇಮಿಡಿಯೇಟ್ ಆಗಿ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಆವಾಗ ಬೈಕ್ ಕೆಳಭಾಗದಲ್ಲಿ ಇದ್ದಾಗ ಉಜ್ಕೊಂಡು ಸ್ಪಾರ್ಕ್ ಓಪನ್ ಆಗುತ್ತೆ. ಆ ನಂತರ ಡೀಸೆಲ್ ಟ್ಯಾಂಕ್ ಅಂದ್ರೆ ಫ್ಯೂಯಲ್ ಟ್ಯಾಂಕ್ ಏನಿದೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಆ ಸ್ಪಾರ್ಕ್ನಿಂದಾಗಿ ಡೀಸೆಲ್ ಟ್ಯಾಂಕ್ ಬಸ್ಟ್ ಆಗುತ್ತೆ. ಅಲ್ಲಿ ಡೀಸೆಲ್ ಟ್ಯಾಂಕ್ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಇರುತ್ತೆ, ನೂರಾರು ಲೀಟರ್ಗಳಷ್ಟು ಡೀಸೆಲ್ ಅಲ್ಲಿ ತುಂಬಿರುತ್ತೆ. ಹೀಗಾಗಿ ಅಲ್ಲಿ ಇಮಿಡಿಯೇಟ್ ಆಗಿ ಬೆಂಕಿ ನಂದಿಸೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಆ ಒಂದು ಘಟನೆ ನಡೆದಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಇಲ್ಲಿ ಕಾವೇರಿ ಟ್ರಾವೆಲ್ಸ್ ಹಲವು ವರ್ಷಗಳಿಂದಲೂ ಕೂಡ ತನ್ನ ಸರ್ವಿಸ್ ಅನ್ನ ಕೊಡ್ತಾ ಇದೆ. ಅದೇ ರೀತಿಯಾಗಿ ಬಸ್ ಕಂಡೀಷನ್ ವಿಚಾರದಲ್ಲಿ ಕೂಡ ಎಲ್ಲವೂ ಸರಿಯಾಗಿತ್ತು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಶ್ರುತಿ.
Thank you Ajay Gowda ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀವಿ, ಒಂದು ಕಡೆ ಕಾವೇರಿ ಟ್ರಾವೆಲ್ಸ್ ಬಹಳ ವರ್ಷಗಳಿಂದಲೂ ಕೂಡ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಿಗೆ ಬಸ್ಸನ್ನ ಅಂದರೆ ಫೆಸಿಲಿಟಿಯನ್ನ ಕೊಟ್ಟಿದ್ದಾರೆ. ಇಂತಹ ಒಂದು ದುರ್ಘಟನೆಗಳ ಇತಿಹಾಸ ಇಲ್ಲ ಅನ್ನೋದು, ಜೊತೆಗೆ ಬಸ್ ಕೂಡ ಕಂಡೀಷನ್ ಅಲ್ಲೇ ಇತ್ತು, ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು.